ಕತ್ತಿಗೆ ಕತ್ತಿ ಜಗಳಾಡಿದ್ರೆ ಏನಾಗ್ತದ?
ಏ ಕತ್ತಿಗಳು ಜಗಳಾಡ್ತೇವಲ್ಲ, ಅವು ಕುಂಡಿ ಕುಂಡಿ ಹಚ್ಚಿ ಒದ್ದಾಡ್ತಾವು.
ನಾಯಿಗೆ ನಾಯಿ ಜಗಳಾಡಿದ್ರೆ ಏನಾಗ್ತದ?
ಅಲ್ಲೇನಾಗ್ತಾವ? ಅಲ್ಲಿ ಹತ್ತಾವು.
ಖರೆ, ನಾಯಿಗತ್ಲೆ ಕತ್ತಿಗತ್ಲೆ ಮಾಡ್ಲಕ್ಕಿದು ಮನುಷ್ಯ ಜನ್ಮದ.
ಹಾ,
ನೀವೊಬ್ಬ ಶಿಕ್ಷಕ ಇದ್ದಿ.
ಹೌದಲ್ಲ?
ಹೌದಲ್ಲ?
ಹೌದು.
ಸೂತ್ರಧಾರಿ ಎದಕ್ ಅನ್ಬೇಕನ್ನೋದು ನಿಮಗ ತಲಿ ಒಳಗ ಕುಂಡರ್ಲಾರ್ದೆ ನಿಮಗ ಹುಚ್ಚ ಹಿಡ್ದದೇನು? ಈ ಎಲ್ಲಾ ಗಬಾಳ ತಗೊಂಡ ನಮಗ ಹೊಂಟದತ್ ಹೇಳ್ತೀರಿ ಗುರುಜಿ. ನಿಮಗ ಪೂರಾ ಶಾಣೆ ಅನ್ಬೇಕು ಏನು ಪೂರಾ ಹುಚ್ಚ ಅನ್ಬೇಕು?
ನನಗೂ ತಿಳಿಯಲಾಗ್ಯದ್ರಿ ಅದು.
ಆ.
ನನಗೂ ತಿಳಿಯಲಾಗ್ಯದ. ಒಂದ್ ಮಾತು ಹೇಳಿದ್ರೆ ಕೇಳಿದ್ರಿಲ್ಲ?
ಏನದು?
ಹೇಳಿದ್ರ ಅವರು ಸೋಮಲಿಂಗ ಸೂತ್ರಧಾರಿ, ಅಮೋಘ ಸಿದ್ಧ ಪಾತ್ರಧಾರಿ.
ಹಾ, ನೋಡ್ರಿ ಹಂಗದ.
ಬೀರದೇವರ ಸೂತ್ರಧಾರಿ, ಮಾಳಿಂಗರಾಯ ಪಾತ್ರಧಾರಿ.
ಹಾ,
ನಿಮ್ಮ ಬಾಯಿಲೆ ಬಂದದ್ರಿ ಗುರುಜಿ. ಅಂದ್ರೆ ಗುರು ಇದ್ದವನ್ ಸೂತ್ರ ಅದ, ಶಿಷ್ಯ ಅವನ ಕೈಯೊಳಗೆ ಆಳಾಗಿ ದುಡ್ದವ ಪಾತ್ರಧಾರಿ.
ಪಾತ್ರ.
ನಿಮ್ಮ ಹೇಳಿಕೆ.
ಹಾ,
ನಾವು ಶ್ರೀಕೃಷ್ಣ ಪರಮಾತ್ಮ ಪಾತ್ರಧಾರಿ ಅಂದ ಕೂಡಲೇ ಎಲ್ಲಿ ಬೇಕಾದಲ್ಲಿ ಉರಿತಿ ನಿಮಗ. ಸಾಂದೀಪ ಗುರುವಿನ ಮನೆಯೊಳಗೆ ಇವನು ಆಳಾಗೆ ದುಡ್ದಾನ, ಇವನಿಗೆ ಯಾಕೆ ಸೂತ್ರಧಾರಿ ಅಂದ್ರಿ? ಇವನು ಸಾಂದೀಪ ಮುನಿ ಮನೆಗೆ ಕಟ್ಟಿಗೆ ಒಲಿಗೆ ಕಟ್ಟಿಗೆ ಮೊದಲು ಮಾಡಿ ಒಯ್ದು ಕೊಟ್ರ ಸುಧಾಮ, ಬಲಿರಾಮ, ಕೃಷ್ಣ.
ಅವ್ರಿಗೆ ಅದ್ರ ತಿಳಿದ್ರೆ ಅಂತ ತಿಳಿಲಿಕ್ಕಂದ್ರ ಅದು.
ಮತ್ತು ಇವನಿಗರೆ ಸೂತ್ರಧಾರಿ ಐತಿರಿ, ಅಲ್ಲಿ ಮಾಳಿಂಗರಾಯಗರೆ ಪಾತ್ರಧಾರಿ ಐತಿರಿ. ನಿಮ್ಮ ತಲೆ ಸುದ್ದಿ ಮೇಲಿಲ್ಲ ಏನ್ ನಮ್ಮ ತಲೆ ಸುದ್ದಿ ಮೇಲಿಲ್ಲ?
ನೋಡ್ರಿ, ಇಲ್ಲಿ ಎಲ್ಲ ಅನುಭವಿಗಳಿದ್ದೀರಿ. ಶರೀರ ಯಾವ ತುಡ್ತಾನವ ಪಾತ್ರಧಾರಿನೇ.
ಇದು ಶಾಸ್ತ್ರ.
ಇದು ಶಾಸ್ತ್ರಬದ್ಧವಾಗಿ ಹೇಳ್ತೀನಿ ನಿಮಗ. ಸೂತ್ರ ಅಂದ್ರೆ ಎದ್ರಕತ್ತಾರ? ನಿರ್ಗುಣ ಪರಮಾತ್ಮ.
ಒಂದು ಕೊಟ್ರಿ ನೋಡಿ ನಾ ಈಗ ಉದಾಹರಣೆ ಯಾವುದು? ಯಂಕಣಗೌಡ್ರ ಹೊಲದೊಳಗ ಮಾಳಿಂಗರಾಯ ಭಾಗ್ಯ ಬಿಟ್ಟಿದ್ದ.
ಇಲ್ಲಿ ಬಡಿತಿದ್ದ,
ಅಲ್ಲಿ ಹೋಗಿ ಏಟು ಬೀಳ್ತಿತ್ತು.
ಏಟು ಬಿತ್ತು. ಇದಕ್ಕೆ ಸೂತ್ರ ತರ.
ಇದು ನಿಮ್ಮ ಉದಾಹರಣೆ. ಅದ್ರ ಬಿಟ್ಟು ಏನ್ ಮಾತಾಡಿರಲ್ಲ ನೀವು ಇಟ್ಟತನ.
ಎಲ್ಲಾ ಚಿಪಾಟಿನೇ ಅವು.
ಅವ ಬೀರಪ್ಪ ಸೂತ್ರಧಾರಿ, ಮಾಳಪ್ಪ ಪಾತ್ರಧಾರಿ, ಸೋಮಲಿಂಗ ಸೂತ್ರಧಾರಿ, ಅಮೋಘ ಸಿದ್ಧ ಪಾತ್ರಧಾರಿ, ಏನಿಲ್ಲಿ ನಡುವೆ ನಿಂತಾವ ಇವೆಲ್ಲ.
ನಿರ್ಗುಣ ಪರಮಾತ್ಮ ಹೆಂಗದನ್ರಿ?
ಅದ್ಯಾಕೆ ಹೇಳ್ತೀರಿ?
ಈಗ ಮುಗಿಲಾಕ ಬಂದದ್ ಹೇಳ್ಬೇಕಾಗ್ಯದ.
ಏನಿಲ್ಲ, ನಿಮ್ಮದು ಎಟ್ಟದ ಅಟ್ಟೆ ಹೇಳ್ರಿ.
ವಿಷಯ ಕೃಷ್ಣಗ ಸೂತ್ರಧಾರಿ, ರಾಮ ಸೂತ್ರಧಾರಿ ಅಂತಾರೆ ಇವರು.
ಅಲ್ಲ, ಕೃಷ್ಣಗೆ ಒಬ್ಬರು ಪಾತ್ರಧಾರಿ ಅನ್ನೋ ಸಂಧಾನ ಅದಲ್ಲ, ಅದೊಂದು ಸ್ವಲ್ಪ ವಿಶ್ಲೇಷಣೆ ಮಾಡ್ರಿ.
ಹಂಗ
ಕೃಷ್ಣಗೆ ಪಾತ್ರಧಾರಿ ಅಂದವ್ರದಾರ, ಯಾರಂದಾರ?
ಕೃಷ್ಣನು ಪಾತ್ರಧಾರಿನೇ, ರಾಮದೇವ್ರನು ರಾಮದೇವರು ತನ್ನ ಬಾಯಿಲಿ ಹೇಳ್ಯಾನ.
ಯಾನತ್ತ?
ಏನು ಕಾಂಬಿಕವನದಲ್ಲಿ ಗಿಡಕ್ಕೆ ಹೈತಿದ್ದ.
ಹೌದಲ್ಲ, ಪಾರ್ವತ ದೇವಿ ಸಾಕ್ಷಾತ್ ಸೀತಾನ ರೂಪ ತೊಟ್ಟು ಬಂದಳು.
ಗಿಡಕ್ಕೆ ಸೀತಾ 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 ಅಂತೇಳಿ ಹೈತಿದ್ದ.
ಹೌದು.
ಪಾರ್ವತಿ ಪರಮಾತ್ಮ ನಂದಿ ಮೇಲೆ ಕೂತು ಆಕಾಶ ಮಾರ್ಗದಿಂದ ನಡೆದಿರು.
ಕೈಲಾಸದೊಳಗೆ ವಾದಾಗಿ ರಾಮ ಅಜ್ಞಾನಿಯೋ ಅಥವಾ ಜ್ಞಾನಿಯೋ
ಅವಾಗ ಕೇಳ್ಯಾಳಕ್ಕಿ.
ಏನತ್ತ?
ಪಾರ್ವತಿ ಪರಮಾತ್ಮಗೆ ಕೇಳ್ಯಾಳ.
ಏನತ್ತ?
ಭಗವಂತ, ಶ್ರೀರಾಮಚಂದ್ರ
ಜ್ಞಾನಿಯೋ?
ಜ್ಞಾನಿಯೋ ಏನ ಅಜ್ಞಾನಿಯೋ?
ಹೌದು.
ಅವಾಗ ಪರಮಾತ್ಮ ಹೇಳ್ದ.
ಏನತ್ತ?
ಶ್ರೀರಾಮಚಂದ್ರ ಆತ್ಮದ ಜ್ಞಾನಿ ಇದ್ದುದು ಸತ್ಯ ಅದು.
ಹಾ ಹಾ ಹಾ.
ಆತ್ಮದ ಜ್ಞಾನಿ ಇದ್ದುದು ಸತ್ಯ ಇತ್ತಂದ್ರೆ
ಗಿಡಕ್ಕೆ ಯಾಕೆ ಹಾಯ್ತದ ಇದು?
ಸೀತಾ ಸೀತಾ ಅಂತ ಹೇಳಿ ಗಿಡಕ್ಕೆ ಯಾಕೆ ಕಾಯ್ತಾನ?
ದುಃಖ ಯಾಕೆ ಮಾಡ್ತದ?
ಅಂದ ಬಳಕ ಅವನಿಗೆ ಪರೀಕ್ಷೆ ಮಾಡಾಕಿದ್ರು ನಡಿ ಅಂದಾನ.
ಹೌದು ಹೌದು.
ಯಾರು?
ಪರಮಾತ್ಮ.
ನಡಿ ಅಂದಾನ. ಇಬ್ರು ಕೂಡಿಗೆಸಿಂದ ಎಲ್ಲಿಗೆ ಬಂದಾರ? ಕೈಲಾಸವನ್ನು ಬಿಟ್ಟು ಕಾಂಬಿಕವನಕ್ಕೆ ಬಂದಾರ.
ಕಾಂಬಿಕ್ಯವನಕ್ಕ.
ಇಲ್ಲಿ ಗಿಡಕ್ಕೆ ಹೈಲಕತ್ಯಾನ ರಾಮ.
ಹೌದು.
ನೀ ಅವನಿಗೆ ಏನು ಪರೀಕ್ಷೆ ಮಾಡಕ್ಕಿದ್ರ ಮಾಡು ಅಂತ ಹೇಳಿ ಪಾರ್ವತಿಗೆ ಹೇಳಿದ ಕೂಡಲೇ
ಏನ್ ಮಾಡ್ತಾಳ ಪಾರ್ವತ ದೇವಿ?
ಪಾರ್ವತಿ ಏನ್ ಮಾಡ್ಯಾಳ್ರಿ ಅಲ್ಲಿ? ಸಾಕ್ಷಾತ್ ಸೀತಾನ ರೂಪ ತೊಟ್ಟು ಒಂದು ಗಿಡದ ಬದಿಗೆ ಹೋಗಿ ನಿಂತಾಳ.
ಹಾ ಹಾ. ಹೌದು.
ಗಿಡದ ಬದಿಗೆ ಸೀತಾನ ರೂಪ ತಗೊಂಡು ನಿತ್ತ ಬಳಕ ರಾಮ ಗಿಡ ಹೈಕೋತ ಹೈಕೋತ ಹೋಗಿ ಹೋಗಿ ಗಿಡದ ಮರಿಗೆ ನಿತ್ತಿಳು.
ಸೀತಾ ಸೀತಾ ಅನ್ಕೋತು
ಸೀತಾನ ರೂಪ ತಗೊಂಡು ನಿತ್ತಿಳು ಪಾರ್ವತಿ.
ಹೌದು.
ಏನ್ ಹೇಳ ನೀವ?
ಏನತ್ತ?
ನನ್ನ ದರ್ಶನಕ್ಕೆ ಬಂದಿ ಅಲ್ಲ ತಾಯಿ ಅಂತ ಹೇಳಿ ಪಾದ ಹಿಡ್ದ.
ಹಾ ಹಾ. ಸಾಕ್ಷಾತ್ ಸೀತಾನ ರೂಪ ತೊಟ್ಟು ಬಂದ್ರ ಬಿ.
ತೊಟ್ಟು ಬಂದಾಳ. ನನ್ನ ದರ್ಶನಕ್ಕೆ ಬಂದಿ ಅಲ್ಲ ತಾಯಿ ಅಂತ ಹೇಳಿ ಪಾದ ಹಿಡ್ದಕ್ರ ಕೈ ಹಿಡಿದು ಎತ್ತಾಳ ಪಾರ್ವತಿ.
ಕೇಳ್ಯಾಳ ಅವಾಗ.
ಅವಾಗ ಕೇಳ್ತಾಳ, ರಾಮಚಂದ್ರ, ನಾ ನಿನ್ನ ಹೆಂಡತಿ ಸೀತಾನ ರೂಪ ತೊಟ್ಟು ನಾ ಬಂದಿದ.
ಹಾ. ನನಗ ಖೂನ್ ಹಿಡಿದಿ ತಾಯಿ ಅಂದಿ.
ನನಗ ಕೂನ ಹಿಡಿದ ತಾಯಿ ಅಂದಿ.
ಹೌದು.
ಇಂಥ ಜ್ಞಾನ ನಿನ್ನಲ್ಲಿ ಇರ್ಲಕ್ಕಾಗಿ ಗಿಡಕ್ಕೆ ಯಾಕೆ ಸೀತಾ ಸೀತಾ ಅಂತ ಹೇಳಿ ಐತಿ ಅಂದ ಬಳಕ ಏನಂದಾನ?
ಹೈತಿ ಹಾ.
ತಾಯಿ, ನಾ ಹುಟ್ಟುಕಿತ್ತ ಮೊದಲ ವಾಲ್ಮೀಕಿ ರಾಮಾಯಣ ಬರ್ದಾನ.
ನಾ ಹುಟ್ಟುಕಿತ್ತ. ಹೌದು.
ನಾ ಹುಟ್ಟುಕಿತ್ತ ಮೊದಲ ರಾಮಾಯಣ ಬರ್ದಾನ. ಅವ ಹೆಂಗ ಬರ್ದಾನ ಹಂಗ ನಾ ಪಾತ್ರ ಮಾಡ್ಬೇಕಾಗ್ಯದ ಇಲ್ಲಿ.
ಶ್ರೀರಾಮಚಂದ್ರನೇ ಹೇಳುದು ಮಾತದಿದು.
ನಾ ಹೆಂಗ್ ಅವ ಹೆಂಗ ಬರ್ದಾನ
ಹಂಗ ನಾ ಪಾತ್ರ ಮಾಡ್ಬೇಕಾಗ್ಯದ.
ಈ ಜಗತ್ತದೊಳಗ ಪಾತ್ರ ಮಾಡ್ಬೇಕಾಗ್ಯದ. ಅಂದ ಬಳಕ ಅವ ಪಾತ್ರ ಏನ ಸೂತ್ರ.
ಏನು ಸೂತ್ರ?
ಅವರಿಗೆ ಹುಟ್ಟು ಸಾವು ಅದ.
ಗುರುಜಿ ಅವ್ರು ಏನು ನೀವು ಒಂದು ಮಾತು ಎರಡು ತಿಳಿಲಾರ್ದೆ ಎರಡು ಹರಿದಾಡಿ ಓಡ್ದಂಗ ಆಗ್ತದ.
ನಾವು ಇಲ್ಲಿ ಸ್ಟೇಜ್ ಗುಡಂಗಿಲ್ಲ ನಿಮ್ಗೆ, ಇದೇ ನಿಮ್ಮ ಸ್ಟೇಜ್ ಗುಡಂಗಿಲ್ಲ.
ಏನದ್ರ ಅರ್ಥ? ಇವರು ಯಾವಾಗ ಎಷ್ಟು ಮಂದಿ ಶರೀರ ತೊಟ್ಟಾರ, ಇವ್ರು ಎಲ್ಲಾ ಪಾತ್ರಧಾರಿ
ಜಗ ಒಂದು ರಂಗಭೂಮಿ ಇದು.
ಹೌದು.
ಇಲ್ಲಿ ಎಷ್ಟು ನಾವು ನೀವುಗಳೆಲ್ಲ ಎಟ್ಟು ಕಾಣಿಸ್ತದ, ನಾವೆಲ್ಲ ಪಾತ್ರಧಾರಿಗಳು.
ಎಲ್ಲಾರು.
ಹೌದು.
ಈ ಕಣ್ಣಿಗೆ ಎಟ್ಟು ಸೂತ್ರ ಅನ್ನೋದು ಅದು ಕಾಣಿಸೋದಿಲ್ಲ, ಅದು ಸೂತ್ರ ಅನ್ನೋದು ಕಾಣಿಸೋದಿಲ್ಲ, ಕೆಲಸ ಮಾಡ್ತದ.
ಹಾ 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 ಅದು ಹೇಳುದು ಬಿಟ್ಟಾರ.
ಅದಕ್ಕೆ ಸೂತ್ರಧಾರಿ ಅಂತಾರ.
ನೀವು ಕೃಷ್ಣ ಪರಮಾತ್ಮಗ ಸೂತ್ರಧಾರಿ ಇದ್ದವನಿಗೆ ಪಾತ್ರಧಾರಿ ಅಂತ ಹೊಡಿಲಕತ್ತೀರಿ. ಎಷ್ಟು ಶಾಣ್ಯರಾದ್ರಿಪ್ಪ.
ನೀವು ಎಲ್ಲಾ ಗಬಾಳ್ ತಗೊಂಡು ಹೊಡ್ಲತ್ತೀರಿ, ನಿಮ್ಮ ತಲೆ ಕೆಟ್ಟದಿಲ್ಲ ಅಂತ ನಮಗ್ ಕೇಳ್ತೀರಿ.
ಅಭಿಮನ್ಯು ಸತ್ತ.
ಹೌದು ಹೌದು.
ಹೌದಿಲ್ರಿ? ಏನಾಯ್ತ್ರಿ ಮುಂದ?
ನೋಡ್ರಿ ಅಲ್ಲಿ ಹಂಗ ಬಿಡಿಸ್ಯಾನವ.
ಪಾತ್ರಧಾರಿ ಅನ್ನೋದು ಹೇಳುದದ.
ಅಭಿಮನ್ಯ ಸತ್ತ.
ಹೌದು.
3 ತಿಂಗಳ ಹತ್ತಾಳ ಸುಭದ್ರ.
ಯಾರು? ಅಭಿಮನ್ಯುವಿನ ತಾಯಿ.
ತಾಯಿ ಕೃಷ್ಣನ ತಂಗಿಕಿ.
ಹೌದಲ್ಲ?
3 ತಿಂಗಳ ನನ್ನ ಮಗ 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 ಅಂತ ಹೇಳಿ ಬಾಯಿ ತೆರಿತಿಳು.
ದುಃಖ ಮಾಡ್ತಿದ್ದಳು.
ಕೃಷ್ಣ ಬಂದ.
ಹೌದು.
ಕೃಷ್ಣ ಬಂದು ಕೇಳ್ತಾನ, ತಂಗಿ ಯಾಕೆ ದುಃಖ ಮಾಡ್ತೆ?
ತಂಗಿ
ಒಮ್ಮೆ ಬಂದವರೆಲ್ಲ ಇದು ಹೋಗುದದು, ಯಾಕೆ ದುಃಖ ಮಾಡ್ತಿ?
ಹೋಗುದೇ ಅದ,
ಬೆಕ್ಕಾದ ಹೇಳಿದ್ರು ಕೇಳಲಿಲ್ಲ, ನನ್ನ ಮಗನಿಗೆ ನೋಡ್ಲಾರ್ದೆ ನನಗೆ ಸಮಾಧಾನ ಆಗಂಗಿಲ್ಲ ಅಂದ ಬಳಕ ಕೃಷ್ಣ ಹೇಳ್ತಾನ, ಈ ಸುದರ್ಶನ ಚಕ್ರ ಮ್ಯಾಗ ಕುಂಡ್ರ.
ದುಃಖ ಕಡೆಯಕ್ಕಾಗಂಗಿಲ್ಲ. ಹೌದು.
ಈ ಸುದರ್ಶನ ಚಕ್ರ ಮ್ಯಾಗ ತಂಗಿಗೆ ಸುಭದ್ರಾಗ ಕುಂಡ್ರಿಸಿ ಆಕಾಶಕ್ಕೆ ಸ್ವರ್ಗ ಲೋಕಕ್ಕೆ ಬಿಟ್ಟ.
ಸುದರ್ಶನ ಚಕ್ರ.
ಸುದರ್ಶನ ಚಕ್ರ ಸ್ವರ್ಗ ಲೋಕಕ್ಕೆ ಬಿಟ್ಟ. ಸ್ವರ್ಗದ ಬಾಕರದಾಗ ಹೋಗಿ ನಿತ್ತಲಿಕ್ಕಿ.
ಹಾ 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 ಜಡದೇಹ ಸಮ್ಮತವಾಗಿ
ಈ ಜಡದೆ ಸಮತ್ತವಾಗಿ ಸ್ವರ್ಗದ ಬಾಕಲ್ದಾಗ ಹೋಗಿ ನಿತ್ತಳು. ದ್ವಾರಪಾಲಕರಿಗೆ ಹೇಳ್ತಾರ,
ಏನತ್ತ?
ನೀ ಯಾರು? ನಾ ಅಭಿಮನ್ಯನ ತಾಯಿದ್ದ, ಅವನು ಕೂಡ ಮಾತಾಡ್ಲಕ್ಕ ಬಂದಿದ್ದ ಅಂದ ಕೂಡಲೇ ಆ ದ್ವಾರಪಾಲಕರು ಹೋಗಿ ಹೇಳ್ತಾರ, ಸೂಕ್ಷ್ಮ ಶರೀರದಾಗಿದ್ದಂತ ಅಭಿಮನ್ಯಾಗ, ಏ ನಿಮ್ಮ ತಾಯಿ ಬಂದಾಳ ಹೋಗಿ ಮಾತಾಡ್ಸಂದ್ರ ಅವ್ರು.
ಹೌದು. ಅಭಿಮನ್ಯು. ಹೌದು ಹೌದು ಹೌದು.
ಅವ ಅಂದ, ಎಲ್ಲಿ ತಾಯಿ ಅಂದವ.
ಹಾ ಹಾ ಹೌದು.
ಎಲ್ಲಿ ತಾಯಿ? ಎಲ್ಲಿ ತಾಯಿ? ನಿತ್ತಾಳ ನೋಡಲ್ಲಿ ಸುದರ್ಶನ್ ಚಕ್ರ ಮ್ಯಾಗ.
ಹಾ, ಜಡದೇಹ ತಗೊಂಡು ಬಂದಾಳ.
ಅವಾಗ ಸೂಕ್ಷ್ಮ ಶರೀರದಿಂದ ಬರ್ತಾನ ಅಭಿಮನ್ಯ.
ಹೌದು.
ಅಭಿಮನ್ಯ ಸ್ವರ್ಗದ ಬಾಕಲ್ದಾಗ ನಿಂತು ಕೇಳ್ತಾನ ತಂಗಿಗೆ, ತಾಯಿಗೆ ಕೇಳ್ತಾನ, ಕೃಷ್ಣನ ತಂಗಿ ಆಗಿ ಬಂದಾಳಿಕಿ, ನೀ ಯಾರು ಅಂದ.
ತಾಯಿಗೆ ಹೌದು. ಹಾ ಹಾ ಹಾ
ನೋಡ್ರಿ, ತಾಯಿಗೆ ಕೇಳ್ಯಾನ, ನೀ ಯಾರು?
ನೀ ಯಾರು?
ಏ ನಿನ್ನ ತಾಯಿಯೋ 3 ತಿಂಗಳ ಬಾಯಾಗ ನೀರು ಹಾಕ್ಲಾರ್ದೆ ನಿನ್ನ ಭೆಟ್ಟಿಗೆ ಬಂದಿದ,
ಯಾರತ್ ಕೇಳ್ತಿ?
ನಿನ್ನ ತಾಯಿ ಇದ್ದಿನು ಯಾರತ್ ಕೇಳ್ತಿ?
ಅವ ಅಂದ, ಹುಚ್ಚಿ, ಅದು ಬರ್ತೆ ಲೋಕದಾಗ.
ಹೌದು.
ಆ ಅದು ಮೃತು ಲೋಕದೊಳಗ.
ಮರ್ತ್ಯ ಲೋಕದಾಗ ಅದು. ಅದು ಮೊದಲೇ ಸಾವು ಲೋಕ.
ಅದು ಸಾವು ಲೋಕ. ಅಲ್ಲಿ ನೀ ತಾಯಿ, ನಾ ಮಗ.
ನೀವೊಂದು ತಾಯಿ ಪಾತ್ರ ಹಾಕಿದಿ.
ನೀ ತಾಯಿ ಪಾತ್ರ ಹಾಕಿದಿ, ಅದು ನಾಟಕ ಮುಗುದದ.
ನಾ ಅಲ್ಲಿ ಮಗನ ಪಾತ್ರ ಹಾಕಿದ್ದ.
ಅಲ್ಲಿ ನಾ ಮಗನ ಪಾತ್ರ ಇತ್ತು, ನಿಂದ ತಾಯಿ ಪಾತ್ರ ಇತ್ತು. ನಾಟಕ ಮುಗುದದ, ಪಾತ್ರ ಮುಗುದದ, ಇಲ್ಲಿ ಬಣ್ಣ ತೊಳೆದದ.
ಬಣ್ಣ ತೊಳೆದ.
ಸ್ವರ್ಗಕ್ಕೆ ಬಂದಿದ್ದು ಹುಚ್ಚಿ, ಇಲ್ಲಿಗೆ ಇದು ಜಡದೇ ತೊಗೊಂಡು ಬಂದಿದೆ ಹುಚ್ಚಿ, ನಡಿ ಇಲ್ಲಿದಂದ ಯಾರು? ಅಭಿಮನ್ಯ.
ಹೌದು.
ನಿನ್ನ ಗರ್ಭದಾಗ ಹೊತ್ತು ತಿರುಗುದು ಶರೀರನ ಅಲ್ಲೇ ಒಗೆದು ಬಂದಿದ.
ಹೌದು.
ನೀ ಏನು ನಾನು 9 ತಿಂಗಳು 9 ದಿವಸ
ಹೊತ್ತು ತಿರುಗಾಡಿದೆಯಲ್ಲ
ಅಂದಿದೆಲ್ಲ, ಆ ಶರೀರ ಅಲ್ಲೇ ಕೈ ಕೈ ಮಾಡಿ ಕಸಿಂದ ಕೈ ಮುಟ್ಟಿ ಅಳ್ತಿದಿ, ಅಲ್ಲೇ ಒಗೆದು ಬಂದಿದ.
ಇಲ್ಲಿಗೆ ಯಾಕೆ ಬಂದಿದಿ?
ಇಲ್ಲಿ ಯಾಕೆ ಬಂದಿದಿ? ಪಾತ್ರ ಮುಗೀತು, ಬಣ್ಣ ತೊಳಿತು, ನಾಟಕ ಮುಗೀತು
ನಾ ಯಾರೋ ನೀ ಯಾರೋ?
ಅಂದ ಬಳಕ ಅವಾಗ ಜ್ಞಾನ ಬತ್ತಿಕಿಗೆ ಯಾರಿಗೆ? ಸುಭದ್ರ.
ಸುಭದ್ರಾಗ.
ಜ್ಞಾನ ಬಂದ ಕೂಡಲೇ ಜರ್ನೆ ಆತ್ಮಜ್ಞಾನ ಬಂದು ತೆಳಗೆ ಇಳಿದಳು. ತೆಳಗ.